ಹಾಯ್ ಫ್ರೆಂಡ್ಸ್, ನೋಡ್ರಿ, ಮೈಸೂರ್ ಕ್ರೇಪ್ ಸಿಲ್ಕ್ ಒಳಗ ಎಷ್ಟು ಕಲರ್, ಜರಿ ಬಾರ್ಡರ್ ಒಳಗ ಸಖತ್ ಲುಕ್ ಆಗಿರುವಂತ ಫ್ಲವರ್ ಡಿಸೈನ್ ಎಲ್ಲ ಬಂದವು. ಮೈಸೂರು ಕ್ರೇಪ್ ಸಿಲ್ಕ್ ಐತಾ, ಇದು ಕೂಡ ಜರಿ ಬಾರ್ಡರ್ ಆಗಿರುತ್ತೆ. ಫುಲ್ ಹೊಟ್ಟೆಗೆಲ್ಲ ಫುಲ್ ಜರಿ ಆಗಿರುತ್ತೆ. ಇದನ್ನ ಓಪನ್ ಮಾಡಿ ಕಲರ್ಸ್ ಎಷ್ಟು ಅದಾವಂತ ಎಲ್ಲ ತೋರಿಸ್ಬಿಡ್ತೀನಿ ಅಂತ, ಒಂದೊಂದು ಕಲರ್ ತೋರಿಸ್ಬಿಡ್ತೀನಿ ಅಂತ. ನೀವು ಕನ್ಫ್ಯೂಸ್ ಆಗೋದು ಬೇಡ. ಇದ್ರದ್ದು ಪ್ರೈಸ್ ಫಸ್ಟ ಹೇಳ್ಬಿಡ್ತೀನಿ. ಫುಲ್ ಎಂಡ್ವರೆಗೂ ವಿಡಿಯೋ ನೋಡ್ರಿ, ಆಯ್ತಾ? ಎಂಡ್ವರೆಗೂ ವಿಡಿಯೋ ನೋಡಿದ್ರೆ ಅಂದ್ರೆ ನಿಮ್ಗೆ ಅರ್ಥ ಆಗುತ್ತಾ. ಬಟ್ ಬಟ್ ಇದನ್ನಷ್ಟು ಫುಲ್ ಓಪನ್ ಮಾಡಿ ತೋರಿಸ್ತೀನಿ ಹೆಂಗೈತಿ ಅಂತೆಲ್ಲ. ಈ ಕಡೆ. Hi friends, welcome back to your YouTube channel. Mysuru crepe silk ಒಳಗನ ಹೊಸ ಬಾರ್ಡ್ರ್ ಒಳಗ ಮತ್ತು ಫ್ಲವರ್ ಡಿಸೈನ್ ಆಗಿರುವಂಥದ್ದು ಕ್ರೇಪ್ ಸಿಲ್ಕ್ ಒಳಗ, ಮತ್ತು ಫುಲ್ ಒಟ್ಟಾಗಿರೋ ಜರಿ ಮತ್ತು ಇದರಲ್ಲಿ ಫ್ಲವರ್ ಡಿಸೈನ್ ಆಗಿರುವಂಥ ಕ್ರೇಪ್ ಸಿಲ್ಕ್ ಒಳಗೆ ನಾನು ತೊಗೊಂಬಂದಿನಿ ಇವತ್ತು. ಸೊ ಇದು ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಆಗೈತ್ರಿ. ಸೊ ಲುಕ್ ವೈಸ್ ಅಂತ ಅಷ್ಟ ಮಸ್ತ್ ಐತಿ. ಮತ್ತು ಇದ್ರಾಗ ಕಲರ್ಸ್ ಎಲ್ಲ ತೋರಿಸ್ತಾ ಹೋಗ್ತೀನಿ, ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇದ್ರ ಪ್ರೈಸ್ ಎಂಡ್ವರೆಗೂ ನೋಡ್ರಿ, ಪ್ರೈಸ್ ಕೂಡ ಹೇಳ್ತೀನಿ ಅಂತ ಇದ್ರದ್ದು. ಸೊ ಇದ್ರ ಕಲರ್ ಫುಲ್ ಯಾವ್ದ್ಯಾವ್ದೆಲ್ಲ ಇಷ್ಟ ಆಗುತ್ತೆ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡಿ, ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇದು ಕಾಂಬಿನೇಷನ್ ನೋಡ್ರಿ, ಸಖತ್ತಾಗೈತೆ ಲುಕ್ ವೈಸ್ ನೋಡ್ರಿ. ಸೊ ಜರಿ ಬಾರ್ಡರ್ ಇರುತ್ತಾ, ಗಳಿಗೆ ಮಾತ್ರ ಅಷ್ಟ ವಜ್ಜಿರುತ್ತಾವು ಮತ್ತು ಸ್ಮೂತ್ ಪ್ಯಾಟರ್ನ್ ಕೂಡ ಆಗಿರುತ್ತೆ. ಇದ್ರಾಗ ಇಷ್ಟು ಕಲರ್ಸ್ ಅದಾವು. ಬೇಕು ಅನ್ನೋರು ಪಟ್ನ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಲಿಮಿಟೆಡ್ ಸ್ಟಾಕ್ ಆಗಿರುತ್ತೆ. ಇದು ಓಪನ್ ಮಾಡಿ ಕೂಡ ತೋರಿಸ್ತೀನಿ ಅಂತ ಹೆಂಗೈತೆ ಅಂತೇಳಿ. ಇದ್ರದ್ದು ಬಂದು ತೌಸಂಡ್ ಟೂ ಹಂಡ್ರೆಡ್ ಆಗಿರುತ್ತೆ, ಫ್ರೀ ಶಿಪ್ಪಿಂಗ್ ಆಗಿರುತ್ತೆ ಆಲ್ ಓವರ್ ಕರ್ನಾಟಕ ಕೂಡ. ಸೊ ಬೇಕು ಅನ್ನೋರು ಬೇಗ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡಬೇಕು. ಲಾಸ್ಟ್ ಕಲರ್ ಓಪನ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಇದ್ರ ಸೆರಗ್ ಪಾಟ್ ಹೆಂಗೈತಿ ಮತ್ತು ಬ್ಲೌಸ್ ಪೀಸ್ ಹೆಂಗೈತಿ ಅಂತೇಳಿ. ರನ್ನಿಂಗ್ ಬ್ಲೌಸ್ ಬರುತ್ತಾ ಸರ. ಇದು ಬಾರ್ಡ್ರ್ ಹೆಂಗಿರುತ್ತಾ ಸೆರಗ್ ಕೂಡ ಹಂಗೆ ಇರುತ್ತಾ. ಇದು ಬ್ಲೌಸ್ ಪೀಸ್ ಬರುತ್ತೆ ಫ್ರೆಂಡ್ಸ್. ಇದ್ರಲ್ಲಿ ಕೂಡ ಬುಟ್ಟ ಬುಟ್ಟ ಚೌಕ್ ಬುಟ್ಟ ಆಗಿ ಬರುತ್ತಾ. ಬ್ಲೌಸ್ ಪೀಸ್ ಡಿಸೈನ್ ಐತಿ. ಫುಲ್ ಒಂದು ಓಪನ್ ಮಾಡಿ ತೋರಿಸ್ಬಿಡ್ತೀನಿ ಅಂತ. ಮತ್ತು ಲೆಂತಿಗೆ ಕೂಡ ಅಷ್ಟೇ ಪರ್ಫೆಕ್ಟ್ ಆಗಿತ್ತು. ಲೆಂತ್ ಕೂಡ ನೋಡ್ಬೋದು. ಬೇಜಾನ್ ಹೈಟ್ ಇದ್ದವ್ರು ಕೂಡ ವೇರ್ ಮಾಡ್ಕೋಬೋದು ಗೈಸ್. ಸ್ಮೂತ್ ಪ್ಯಾಟರ್ನ್ ಆಗಿರುತ್ತೆ. ಲುಕ್ ವೈಸ್ ಮಾತ್ರ ಸಖತ್ ಲುಕ್ ವೈಸ್ ಐತಿ ಗೈಸ್. ಫ್ಲವರ್ ಡಿಸೈನ್ ಐತಿ. ಹೊಸ ಮಾಲ ಈಗಷ್ಟೇ ರೀಸ್ಟಾಕ್ ಆಗೈತಿ. ಬೇಕು ಅನ್ನೋರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಿಗ್ ಆಫರಲ್ಲಿ ಸಿಗ್ತಾ ಇರೋದು. ಇದೆಲ್ಲ ರೀಟೇಲಲ್ಲ ಇರುತ್ತೆ. ಮತ್ತು ಇದು ಒಂದು ಸಾವಿರ ಸಿಕ್ಸ್ ಒಂದು ಸಾವಿರದ ಆರುನೂರೆಲ್ಲ ಸಿಗುತ್ತೆ ಫ್ರೆಂಡ್ಸ್. ನಮ್ಮ ಕಡೆ ಆಫರ್ ರೇಟಲ್ಲಿ ನೀವು ಕೊಡಾಕತ್ತೀವಿ. ಜರಿ ನೋಡಾಕತ್ತಿರ್ಬೋದು, ಎಷ್ಟು ಲುಕ್ ವೈಸ್ ಕಾಣ್ಸಾಕತ್ತೈತೆ ಅಂತೇಳಿ. ಇದು ಮಾತ್ರ ತೌಸಂಡ್ ಟೂ ಹಂಡ್ರೆಡ್ ಮಾತ್ರ, ಶಿಪ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಬೇಕು ಅನ್ನೋರು ಬೇಗ ಬೇಗ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮೆಸೇಜ್ ಮಾಡಿ. Thank you so much.